ಹೇಳ್ತಾ ಹೇಳ್ತಾ ತಮ್ಮ ಗಮನಕ್ಕೆ ತರ್ತೇನೆ ಭಾರತ ಸರ್ಕಾರದವರು ಸೆಪ್ಟೆಂಬರ್ ಮೂರನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಒಂದು ಗೌರ್ಮೆಂಟ್ ಅಧಿಕೃತ ಆದೇಶ ಹೊರಡಿಸಿದ್ದಾರೆ ಗವರ್ಮೆಂಟ್ ಆಫ್ ಇಂಡಿಯಾ ಅಧಿಕೃತ ಆದೇಶ ಇದು ಏನಕ್ಕೆ ಅಂತ ಹೇಳಿದ್ರೆ ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್

ಯಾವ ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಹೇಳಿದ್ದಾರೆ ಪ್ರೊಸೀಜರ್ ಫಾಲೋ ಮಾಡಕ್ ಏನ್ ಹೇಳ್ತಾರೆ ಅವರು ಎನ್ಕ್ವೈರಿ ಆರ್ ಆರ್ ಇನ್ವೆಸ್ಟಿಗೇಷನ್ಸಸ್ ರಿಲೇಟೆಡ್ ಟು ರೆಕಮೆಂಡೇಶನ್ ಡಿಸಿಷನ್ಸ್ ಟೇಕನ್ ಬೈ ಪಬ್ಲಿಕ್ ಸರ್ವೆಂಟ್ಸ್ ಇನ್ ಡಿಸ್ಚಾರ್ಜ್ ಆಫ್ ಆರ್ ಡ್ಯೂಟೀಸ್ ಅಂತ ಹೇಳಿ ಅವ್ರು ಯಾರು ಹೇಳ್ತಾರೆ ಇದನ್ನ ನೋ ಪೊಲೀಸ್ ಆಫೀಸರ್ ಶೆಲ್ ಕಂಡಕ್ಟ್ ಎನ್ಕ್ವೈರಿ ವಿಥೌಟ್ ಪ್ರಯರ್ ಪರ್ಮಿಷನ್ ಅಂತ ಹೇಳ್ತಾರೆ ಅಲ್ಲಿಗೆ ಅರ್ಥ ಏನು ಯಾರು ಬೇಕಾದ್ರೂ ಎನ್ಕ್ವೈರಿ ಕಂಡಕ್ಟ್ ಮಾಡಬಹುದಾ ಇದು ಸೆವೆಂಟೀನ್ ಎ ಮಾಡಿರೋದು ಒಬ್ಬ ಪೊಲೀಸ್ ಆಫೀಸರ್ಗೆ ಈ ಅಧಿಕಾರ ಪೊಲೀಸ್ ಆಫೀಸರ್ ಒಂದು ಹುದ್ದೆಯಲ್ಲಿ ವ್ಯಕ್ತಿಯ ಮೇಲೆ ತನಿಖೆ ಮಾಡಬೇಕಾದ್ರೆ ಪರ್ಮಿಷನ್ ತಗೊಳ್ಬೇಕು ಇಲ್ಲಿ ಯಾವ ಪೊಲೀಸ್ ಆಫೀಸರ್ ಪರ್ಮಿಷನ್ ಕೇಳಿದ್ದಾರೆ ಈ ಸೆವೆಂಟೀನ್ ಎ ಸೆಕ್ಷನ್ ಇರೋದೇ ಪೊಲೀಸ್ ಆಫೀಸರ್ಗೋಸ್ಕರ ಇದರಲ್ಲಿ ಆರಂಭದಲ್ಲೇ ಏನ್ ಹೇಳ್ತಾರೆ ಫಾರ್ ಎ ಪೊಲೀಸ್ ಆಫೀಸರ್ ಟು ಕಂಡಕ್ಟ್ ಎನ್ಕ್ವೈರಿ ಪರ್ಮಿಷನ್ ಇಸ್ ರಿಕ್ವೈರ್ಡ್ ಅಂತ ಹೇಳ್ತಾರೆ ನಾನು ಯಾವ ಪೊಲೀಸ್ ಗವರ್ನರ್ಗೆ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ಯಾರಾದ್ರೂ ಇರೋದು ಅವಕಾಶ ಇರೋದು ಪೊಲೀಸ್ ಪೊಲೀಸ್ ಪೊಲೀಸರು ರಿಕ್ವೆಸ್ಟ್ ಮಾಡಿದಾಗ ಗವರ್ನರ್ ಪರ್ಮಿಷನ್ ಕೊಡಬೇಕು ತಾವು ಎಲ್ಲಾದ್ರೂ ಒಂದು ಡಾಕ್ಯುಮೆಂಟ್ ಇದ್ರೆ ಕೊಡಿ ಯಾವ ಪೊಲೀಸ್ ಆಫೀಸರ್ ರಿಕ್ವೆಸ್ಟ್ ಮಾಡಿದ್ದಾರೆ ಈಗ ಪೊಲೀಸ್ ಆಫೀಸರ್ ರಿಕ್ವೆಸ್ಟ್ ಮಾಡಿರೋದು ನಾಲ್ಕು ಕೇಸ್ ಮುಂದೆ ಇಟ್ಟಿದ್ದೇವೆ ಒಂದು ಕುಮಾರಸ್ವಾಮಿ ಇನ್ನೊಂದು ಜನಾರ್ದನ್ ರೆಡ್ಡಿ ಅವರದ್ದು ಶ್ರೀಮತಿ ಜೊಲ್ಲೆ ಅವರದ್ದು ನಿರಾಣಿ ಅವರದ್ದು ನಾಲ್ಕು ಕೇಸ್ ಇಟ್ಟಿದ್ದೇವೆ ಲೋಕಾಯುಕ್ತದವರು ಕೇಳಿದ್ರೆ ಪರ್ಮಿಷನ್ ಕೊಡೋದಿಲ್ಲ ಇಲ್ಲಿ ಯಾವ ಪೊಲೀಸ್ ಆಫೀಸರ್ ಕೇಳೇ ಇಲ್ಲ ಈ ಪ್ರಾವಿಷನ್ ಇರೋದು ಪೊಲೀಸ್ ಆಫೀಸರ್ಗೆ ಮಾತ್ರ ಅನ್ನೋದು ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು ಮುಂದುವರೆದು ಅದರಲ್ಲಿ ಏನು ಹೇಳ್ತಾರೆ ಸ್ಟ್ಯಾಂಡರ್ಡ್ ಆಪರೇಟ್ ಆಪರೇಟಿಂಗ್ ಪ್ರೊಸೀಜರ್ ಗೌರ್ಮೆಂಟ್ ಆಫ್ ಇಂಡಿಯಾದವರು ಇಶ್ಯೂ ಮಾಡಿರ್ತಕ್ಕಂತ ಆರ್ಡರ್ನಲ್ಲಿ ನೋ ಪೊಲೀಸ್ ಆಫೀಸರ್ ಸೆಲ್ ಕಂಡಕ್ಟ್ ಎನಿ ಎನ್ಕ್ವೈರಿ ಆರ್ ಇನ್ವೆಸ್ಟಿಗೇಷನ್ ಇಂಟು ಎನಿ ಆಫೆನ್ಸ್ ಅಲೀಜ್ ಟು ಹ್ಯಾವ್ ಬಿನ್ ಕಮಿಟೆಡ್ ಬೈ ಅ ಪಬ್ಲಿಕ್ ಸರ್ವೆಂಟ್ ಅಂಡರ್ ದಿಸ್ ಆಕ್ಟ್ ಪ್ರೊವೈಡೆಡ್ ಪ್ರೈಮ್ ಆಫ್ ಇನ್ವೆಸ್ಟಿಗೇಷನ್ ರಿವೀಲ್ಸ್ ಆಕ್ಟ್ ಆಫ್ ಅಂಡರ್ ದಿ ಯಾರು ಹೇಳ್ಬೇಕು ಇದು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಹೇಳ್ಬೇಕು ನಾನ್ ಇನ್ವೆಸ್ಟಿಗೇಷನ್ ಗವರ್ನರ್ ಸೆಕ್ರೆಟರಿ ಯಾವ ಕಾನೂನಲ್ಲಿ ಗವರ್ಮೆಂಟ್ ಸೆಕ್ರೆಟರಿ ಗವರ್ನರ್ ಸೆಕ್ರೆಟರಿಗೆ ಇನ್ವೆಸ್ಟಿಗೇಷನ್ ಪವರ್ಸ್ ಕೊಟ್ಟಿದ್ದಾರೆ ಸ್ವಲ್ಪ ತೋರಿಸಿ ಈ ಪವರ್ ಇರೋದು ಪೊಲೀಸ್ ಆಫೀಸರ್ಗೆ ಮಾತ್ರ ಸ್ಪಷ್ಟವಾಗಿ ಹೇಳ್ತಾರೆ ಈ ಗೈಡ್ ಲೈನ್ಸ್ ಅಲ್ಲಿ ಅಂಡರ್ ಸೆಕ್ಷನ್ ತ್ರೀ 3.1 ಸಬ್ಸೆಕ್ಷನ್ ಬಿ ಅಲ್ಲಿ ಏನು ಹೇಳ್ತಾರೆ ಪ್ರೈಮಾ ಆಫ್ ಎ ಇನ್ವೆಸ್ಟಿಗೇಷನ್ ರಿವೀಲ್ಸ್ ಆಕ್ಚುಯಲ್ ಕಮಿಷನ್ ಆಫ್ ಅನ್ ಅಫೆನ್ಸ್ ಅಂಡರ್ ದಿ ಆಕ್ಟ್ ಫರ್ದರ್ ಸ್ಪೆಸಿಫಿಕ್ ಆಕ್ಟ್ ಆರ್ ಆಕ್ಟ್ಸ್ ಆಫ್ ಕಮಿಷನ್ ಆರ್ ಒಮಿಷನ್ ಅಟ್ರಿಬ್ಯೂಟಬಲ್ ಟು ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಯಾರ ಮೇಲೆ ಅಪಾದನೆ ಬಂದಿದೆ ಅವರು ನಿರ್ದಿಷ್ಟವಾಗಿ ತಪ್ಪು ಮಾಡಿದ್ದಾರೆ ಯಾವ ರೀತಿ ತಪ್ಪು ಮಾಡಿದ್ದಾರೆ ಅನ್ನುವಂತ ಅದನ್ನ ದಾಖಲ್ ಮಾಡಬೇಕು ಪರ್ಮಿಷನ್ ಕೇಳುವಾಗ ಗವರ್ನರ್ ಪರ್ಮಿಷನ್ ಕೇಳುವಾಗ ಇದೆಲ್ಲ ದಾಖಲ್ ಮಾಡಬೇಕು ಮುಂದುವರೆದು ವೆದರ್ ಸಚ್ ಆಕ್ಟ್ಸ್ ಆರ್ ರಿಲೇಟೆಬಲ್ ಟು ದ ಫಂಕ್ಷನ್ ಆರ್ ಡ್ಯೂಟಿ ಡಿಸ್ಚಾರ್ಜ್ ಬೈ ಸಚ್ ಪರ್ಮಿಟ್ ಪಬ್ಲಿಕ್ ಸರ್ವೆಂಟ್ ಅಂದ್ರೆ ಅವರು ಆ ರೀತಿ ತೆಗೆದುಕೊಂಡಿರೋ ಕ್ರಮಗಳು ಅವರು ಅವರು ಇದ್ದಂತಹ ಹುದ್ದೆಗೆ ಸಂಬಂಧಪಟ್ಟಿದ್ದ ಅನ್ನೋದನ್ನು ಕೂಡ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಅಲ್ಲಿ ದಾಖಲ್ ಮಾಡಿ ಆಮೇಲೆ ಗವರ್ನರ್ ಗೆ ಸಬ್ಮಿಟ್ ಮಾಡಬೇಕು ಫರ್ದರ್ ದ ಸ್ಪೆಸಿಫಿಕ್ ರೆಕಮೆಂಡೇಶನ್ ಮೇಡ್ ಆರ್ ಡಿಸಿಷನ್ ಟೇಕನ್ ಬೈ ಸಚ್ ಪಬ್ಲಿಕ್ ಸರ್ವೆಂಟ್ ಇನ್ ದಿಸ್ ಕೇಸ್ ಅಂದ್ರೆ ಈ ಕೇಸ್ ನಲ್ಲಿ ಯಾರ ಮೇಲೆ ಅಪಾದ್ಯ ಬಂದಿದೆ ಅವರು ಏನು ತೀರ್ಮಾನಗಳು ತಗೊಂಡಿದ್ದಾರೆ ಅನ್ನೋದನ್ನು ಕೂಡ ಇದರಲ್ಲಿ ಎನ್ಕ್ಲೋಸ್ ಮಾಡಿ ಪೊಲೀಸ್ನವರು ಗವರ್ನರ್ ಗೆ ಸಬ್ಮಿಟ್ ಮಾಡಬೇಕು ಯಾವ್ದಾದ್ರು ಆಗಿದೆಯಾ ಈ ಕೇಸಲ್ಲಿ ಒಂದು ದಾಖಲೆ ಕೊಟ್ಟಿದಾರ ಒಂದು ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಆಗಿದೆಯಾ ಮುಂದಕ್ಕೆ ಸೆಕ್ಷನ್ ಫೋರ್ ಅಲ್ಲಿ ಹೇಳ್ತಾರೆ ಪ್ರೋಸೆಸಿಂಗ್ ಆಫ್ ಇನ್ಫಾರ್ಮೇಶನ್ ಎ ಪೊಲೀಸ್ ಆಫೀಸರ್ ಆಫ್ ಅಪ್ರೋಪ್ರಿಯೇಟ್ ದ ಪೊಲೀಸ್ ಆಫೀಸರ್ ಆಫ್ ಅಪ್ರೋಪ್ರಿಯೇಟ್ ರಿಸೀವ್ಡ್ ರಿಸೀವ್ ವೆರಿಫೈ ಮೆರಿಟ್ಸ್ ವೆದರ್ ಈ ಅವರು ಬಂದಿರೋ ದೂರು ವೆದರ್ ಇದು ಇನ್ವೆಸ್ಟಿಗೇಷನ್ ಮಾಡಬೇಕಾ ಇಲ್ವಾ ಅನ್ನೋದನ್ನ ಅವರು ವೆರಿಫೈ ಮಾಡಿದಾರಾ ಅಂತ ತೋರಿಸಬೇಕು ರಿಕ್ವೆಸ್ಟ್ ಕೊಟ್ಟಾಗ ಎನ್ಕ್ವೈರಿ ಫಾರ್ ದ ಪರ್ಪಸ್ ಆಫ್ ದೀಸ್ ಎಸ್ ಟು ಬಿ ಡನ್ ವೆದರ್ ದ ಇನ್ಫಾರ್ಮೇಶನ್ ಪರ್ಟೈನ್ಸ್ ಟು ಕಮಿಷನ್ ಆಫ್ ಅಫೆನ್ಸ್ ಅಂಡರ್ ದಿಸ್ ಆಕ್ಟ್ ಅದನ್ನು ಸ್ಪೆಸಿಫೈ ಮಾಡಬೇಕು ಪೊಲೀಸ್ ಆಫೀಸರ್ ಆಫ್ ಅಪ್ರಾಪ್ರಿಯೇಟ್ ಎ ಪ್ರಪೋಸಲ್ ದ ಕಾಂಪಿಟೆಂಟ್ ಅಥಾರಿಟಿ ಇದೆಲ್ಲ ಲಿಸ್ಟ್ ಮಾಡಿ ಅವರು ಕೊಡಬೇಕು ಯಾವುದು ತೋರಿಸಿ ಸ್ವಾಮಿ ಎಲ್ಲಿ ಕೊಟ್ಟಿದ್ದಾರೆ ಇಷ್ಟೇ ಅಲ್ಲ ಮುಂದುವರೆದು ಗೌರ್ಮೆಂಟ್ ಆಫ್ ಇಂಡಿಯಾದವರೇ ಅದಕ್ಕೊಂದು ಚೆಕ್ ಲಿಸ್ಟ್ ಹಾಕೊಟ್ಟಿದ್ದಾರೆ ಚೆಕ್ ಲಿಸ್ಟ್ ಹಾಕೊಟ್ಟಿದ್ದಾರೆ ಏನೇನು ದಾಖಲೆಯನ್ನು ಸಬ್ಮಿಟ್ ಮಾಡಬೇಕು ಗವರ್ನರ್ಗೆ ಅಂತ ಆ ಚೆಕ್ ಲಿಸ್ಟ್ ಅಲ್ಲಿ ಐಟಮ್ ನಂಬರ್ ಫೋರ್ ವೆದರ್ ದ ಕಂಪ್ಲೇಂಟ್ ಫೇಸಿ Deriving of an undue advantage by a public servant for self or any other person, proof could make. Whether any information is available in respect of bribe giver, Yaru bribe giver ille, bribe taker yaru, that information has to be produced. Mention clearly the offenses under specific provisions of prevention of corruption act 1988 as alleged. ಈ ಚೆಕ್ ಲಿಸ್ಟ್ ಅನ್ನ ಕೊಟ್ಟಿರೋದು ನಾನಲ್ಲ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ ಅಲ್ಲ ಇದನ್ನ ಕೊಟ್ಟಿರೋದು ಭಾರತ ಸರ್ಕಾರದವರು ಕೊಟ್ಟಿದ್ದಾರೆ ಯಾವುದಾದ್ರೂ ಕೊಟ್ಟಿದ್ದಾರೆ ಸ್ವಾಮಿ ಇದರಲ್ಲಿ ಇದಕ್ಕಿಂತ ಮುಖ್ಯವಾಗಿ ಡಿ ಸಿ ಎಮ್ ಆರ್ ಪದೇ ಪದೇ ಒಂದು ವಿಷಯ ಏನು ಹೇಳ್ತಾ ಇದ್ದಾರೆ ಅದನ್ನು ತಮ್ ಗಮನಕ್ಕೆ ತರ್ತೇನೆ ಯಾವ ಹುದ್ದೆಯಲ್ಲಿ ಬುದ್ದೆಯಲ್ಲಿರ್ತಕ್ಕಂಥ ವ್ಯಕ್ತಿಯ ಮೇಲೆ ಯಾರು ಪರ್ಮಿಷನ್ ಕೇಳಬೇಕು ಅಂತ ಇದೆ ಇದರಲ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಇಕ್ವೋಲೆಂಡ್ ಒಬ್ಬ ಕೇಂದ್ರದ ಸಚಿವರು ಅಥವಾ ರಾಜ್ಯದ ಮುಖ್ಯಮಂತ್ರಿ ಆದರೆ ಪರ್ಮಿಷನ್ ಕೇಳೋದಕ್ಕೆ ಅಧಿಕಾರ ಇರೋದು ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಆರ್ ಮಾತ್ರ ಯಾವ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ರಿಕ್ವೆಸ್ಟ್ ಕೊಟ್ಟಿದ್ದಾರೆ ನಿಮಗೆ ಇಲ್ಲಿ ಆಫ್ ಗವರ್ಮೆಂಟ್ ಕೊಟ್ಟಿರೋದು ಓನ್ಲಿ ಡೈರೆಕ್ಟರ್ ಜನರಲ್ ಆಫ್ ಪೊಲೀಸ್ ಕ್ಯಾನ್ ಸೀಕ್ ಅಪ್ರೂವಲ್ ಆಫ್ ಗವರ್ನರ್ ಫಾರ್ ಎನಿ ಅಲಿಗೇಷನ್ ಅಗೇನ್ಸ್ಟ್ ಚೀಫ್ ಮಿನಿಸ್ಟರ್ ಯಾವ ಡೈರೆಕ್ಟರ್ ಜನರಲ್ ಕೊಟ್ಟಿದ್ದಾರೆ ಹಾಗಾಗಿ ನಾವು ಪದೇ ಪದೇ ಏನ್ ಹೇಳ್ತಾ ಇದ್ದಾರೆ ನಾವೇನ್ ಹೇಳ್ತಾ ಇದ್ದೇವೆ ಗವರ್ನರ್ ಕೊಟ್ಟಿದಾರಲ್ಲ ಇದು ಇದು ಟೋಟಲಿ ಇಲ್ಲಿಗಲ್ ಇದು ಬಂದಿರೋ ಪೇಪರ್ ಇಟ್ ಇಸ್ ಅ ಕಂಪ್ಲೀಟ್ಲಿ ಇಲ್ಲಿಗಲ್ ಆರ್ಡರ್ ಇಶ್ಯೂಡ್ ಬೈ ದ ಗವರ್ನರ್ ಇದು ಗವರ್ನರ್ ಕಚೇರಿ ಗವರ್ನರ್ ಕಚೇರಿ ಆಗಿ ಉಳಿದಿಲ್ಲ ಇದು ನಾನ್ ಹೇಳ್ತಾ ಇರೋದಲ್ಲ ಜಸ್ಟಿಸ್ ನಾಗರತ್ನ ಹೇಳ್ತಾ ಇದ್ದಾರೆ ಮೊನ್ನೆ ಬೆಂಗಳೂರಿಗೆ ಬಂದಾಗ ಜಸ್ಟಿಸ್ ನಾಗರತ್ನ ಏನ್ ಹೇಳಿದ್ರು ಅಂತ ದಯವಿಟ್ಟು ತಾವು ಗಮನಿಸಬೇಕು ಸಮ್ ಗವರ್ನರ್ಸ್ ಆರ್ ಡೂಯಿಂಗ್ ಥಿಂಗ್ಸ್ ದೇ ಶುಡ್ ನಾಟ್ ಆರ್ ನಾಟ್ ಡೂಯಿಂಗ್ ಥಿಂಗ್ ದೇ ಶುಡ್ ಅವರು ಜಸ್ಟಿಸ್ ನಾಗರತ್ನ ಅವರು ಸಂವಿಧಾನ ಸಭೆಯ ಸದಸ್ಯರಾಗಿದ್ದಂತ ದುರ್ಗಾಬಾಯಿ ದೇಶ್ಮುಖ್ ಅವರನ್ನ ಕೋರ್ಟ್ ಮಾಡಿ ಹೇಳ್ತಾರೆ ಯಾಕೆ ಗವರ್ನರ್ ಅನ್ನೋದನ್ನ ನಾವು ತಗೊಂಡು ಬಂದಿದೀವಿ ಅಂತ ಹೇಳಿದ್ರೆ ಇಟ್ ಈಸ್ ಓನ್ಲಿ ಫಾರ್ ದ ಪರ್ಪಸ್ ದ ಗವರ್ನಿಂಗ್ ಐಡಿಯಾ ಈಸ್ ಟು ಪ್ಲೇಸ್ The governor above party politics, above factions, and not subject him to party affairs. This is what the founding father said. In today's times, unfortunately, some governors in India are playing a role where they ought not to, and are inactive where they ought to. The spirit of constitutional statesmanship. ಪಾರ್ಟಿಸನ್ ಮಂತ್ರ ಗವರ್ನರ್ಗಳಾಗರತ್ನ ಅವರು ಹೇಳಿದ್ದಾರೆ ಹಾಗಾಗಿ ಈ ಗವರ್ನರ್ ಆದೇಶ ಏನಿದೆ ಇದೊಂದು ಇಲ್ಲಿಗಲ್ ಆದೇಶ ಇದಕ್ಕೆ ಬೇಸಿಸ್ ಇಲ್ಲ ಇದು ಅವರು ಈಗಾಗಲೇ ನಮ್ಮ ಸರ್ಕಾರವನ್ನ ಬುಡಮೇಲು ಮಾಡೋದಕ್ಕೆ ನಾನಾ ರೀತಿ ಪ್ರಯತ್ನ ಮಾಡಿದ್ದಾರೆ ತಮಗೆ ಗೊತ್ತಿದೆ ಇಡಿ ಅವರ ಮುಖಾಂತರ ಸುಳ್ಳು ಕೇಸನ್ನ ಮುಖ್ಯಮಂತ್ರಿಗಳ ಮೇಲೆ ಉಪ ಮುಖ್ಯಮಂತ್ರಿಗಳ ಮೇಲೆ ಸುಳ್ಳು ಕೇಸು ಸಿಗ್ಸೋದಿಕ್ಕೆ ಪ್ರಯತ್ನ ಮಾಡಿದ್ರು ಅದು ಫೇಲ್ ಆಯ್ತು ಅಂತ ಹೇಳ್ಬಿಡಿ ಹೇಳಿ ಇವತ್ತು ಗವರ್ನರ್ ಕಚೇರಿಯನ್ನ ಅವರ ಕೈಗೊಂಬೆಯಾಗಿ ಉಪಯೋಗಿಸ್ಕೊಳ್ತಾ ಇದ್ದಾರೆ ಇದು ಇಡೀ ಕರ್ನಾಟಕದ ಜನಗಳ ಮೇಲೆ ಕೇಂದ್ರ ಸರ್ಕಾರ ಮಾಡ್ತಾ ಇರೋ ದಾಳಿ ಯಾಕೆ ಅಂದ್ರೆ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರಲ್ಲ ಕರ್ನಾಟಕದ ಜನಗಳಿಂದ ಆಯ್ಕೆ ಆಗಿರುವಂತಹ ಮುಖ್ಯಮಂತ್ರಿ ಅವರು ದೆಲ್ಲಿಯವರ ಕೈಗೊಂಬೆಯಾಗಿ ಕೆಲಸ ಮಾಡೋದಕ್ಕೆ ತಯಾರಿಲ್ಲ ಕನ್ನಡಿಗರ ಸ್ವಾಭಿಮಾನದ ಸಂಕೇತ ಸಿದ್ದರಾಮಯ್ಯನವರು ಏನನ್ನ ಮಾಡಿ ಕನ್ನಡಿಗರನ್ನ ಬಗ್ಗಿಸಬೇಕು ಅಂತೇಳಿ ಕನ್ನಡಿಗರಿಂದ ಆಯ್ಕೆ ಆಗಿರುವಂತಹ ಈ ಸರ್ಕಾರವನ್ನ ಸಂವಿಧಾನಕ್ಕೆ ಅಪಚಾರ ಮಾಡಿ ಗುಣ ಗುಣಮೇಲೆ ಮಾಡೋದಕ್ಕೋಸ್ಕರ ಇದು ಕರ್ನಾಟಕದ ಮೇಲೆ ಪ್ರಜಾಪ್ರಭುತ್ವದ ಮೇಲೆ ಸಂವಿಧಾನದ ಮೇಲೆ ನಡೀತಾ ಇರುವ ದಾಳಿ ಈಗಾಗಲೇ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ವಿವರವಾಗಿ ಮಾಡ್ತಾ ಇದ್ದಾರೆ ನಮ್ಮ ಕಂದಾಯ ಸಚಿವರು ಸಾಕಷ್ಟು ಮಾಡಿಕೊಂಡಿದ್ದಾರೆ ಮೋಟಿವೇಟೆಡ್ ಅಗೇನ್ಸ್ಟ್ ದಿಸ್ ಇಲ್ಲೀಗಲ್ ಡಿಸಿಷನ್ ಆಫ್ ದಿ ಗವರ್ನರ್ ಆಲ್ ಅಪರೇಟ್ ಡೆಮೋಕ್ರಸಿಡರಲ್ ಸಿಸ್ಟಮ್ ರಾಜ್ಯಪಾಲರು ರಾಜಭವನವನ್ನು ರಾಜಕೀಯಕ್ಕೆ ಬಳಕೆ ಮಾಡಿಕೊಂಡ್ರೆ ರಾಷ್ಟ್ರದ ಪ್ರಜಾಪ್ರಭುತ್ವದಲ್ಲಿ ಜನರ ವಿಶ್ವಾಸ ಕುಂದುತ್ತದೆ ರಾಜ್ಯಪಾಲರು ಕಳೆದ ಕೆಲವು ದಿವಸಗಳಿಂದ ಈಗ ನೋಡಿದ್ರಿ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ಅದೇ ರೀತಿ ಪ್ರಹ್ಲಾದ್ ಜೋಶಿ ಅವರು ಶೋಭಾ ಕರಂದ್ಲಾಜಿ ಅವರು ನಮ್ಮ ಸರ್ಕಾರ ಆರು ತಿಂಗಳಿಗೆ ಹೋಗ್ತದ ಹತ್ತು ತಿಂಗಳಿಗೆ ಹೋಗ್ತದ ಈ ಹತ್ತು ದಿವ್ಸದೊಳಗನೆ ಏನು ಸರ್ಕಾರಕ್ಕೆ ಹೆಂಗ ಕುತ್ತು ಬರ್ತದ ನೋಡ್ರಿ ಅಂತ ಹೇಳಿ ಸಾರ್ವಜನಿಕವಾಗಿ ಮಾತಾಡ್ತಾ ಹೋಗ್ತಾ ಇದ್ರು ಅದೆಲ್ಲದಕ್ಕೂ ಏನು ಹಿನ್ನೆಲೆ ಇತ್ತು ಅನ್ನೋದು ಇವತ್ತು ಕನ್ನಡ ಜನತೆಗೆ ಗೊತ್ತಾಗಿದೆ ಕನ್ನಡ ನಾಡು ಆಯ್ಕೆ ಮಾಡಿರ್ತಕ್ಕಂಥ ಒಬ್ಬ ನಾಯಕನನ್ನ ಇವರು ಬುಡಮೇಲು ಮಾಡುವಂತ ಅಥವಾ ನಮ್ಮ ಸರ್ಕಾರವನ್ನು ಅಭಿವೃದ್ಧಿಗೊಳಿಸತಕ್ಕ ಯಾವುದೇ ಷಡ್ಯಂತ್ರ ಯಶಸ್ವಿ ಆಗೋದಿಲ್ಲ ನಾನು ಇಷ್ಟೇ ನಮ್ಮ ಮೂಲಕ ಹೇಳೋದಕ್ಕೆ ಬಯಸ್ತೇನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಟ್ಯಾಕ್ಸ್ ನಮ್ಮ ಹಕ್ಕು ನಮಗೆ ನೀವು ಏನು ಅನುದಾನ ಕೊಡ್ಬೇಕು ಕೊಡದೆ ಹೋದ್ರೆ ಸುಪ್ರೀಂ ಕೋರ್ಟ್ ಕಟ್ಟೆ ಆದರೂ ಹತ್ತೇವೆ ಎಂತದೇ ಪ್ರಸಂಗಗಳಿದ್ರೆ ಅದನ್ನ ಎದುರಿಸ್ತೇವೆ ಅನ್ನುವಂತ ಏನು ಅತ್ಯಂತ ದಿಟ್ಟವಾದ ನಿಲುವುಗಳನ್ನು ತೆಗೆದುಕೊಂಡ್ರು ಆ ನಿಲುವುಗಳಿಗೆ ಒಪ್ಪಬೇಕಾಗಿತ್ತು ಅದಕ್ಕೆ ಅವರು ಮಳೆ ನಡಿಬೇಕಾಗಿತ್ತು ಅದರ ಬದಲಾಗಿ

या का बड़ी लेकिन वार्ड का इलाके में 2000 बंद तो एक बार कैबिनेट ಇದೆ ಅಂತ ಬಂತು ಆಮೇಲೆ रद्द ಆಗಿದೆ ಅಂತ ಬಂತು ಅದಕ್ಕೆ ತкона ಸರ್ ವುಡ್ ಯು ವುಡ್ ಯು ಸೀ ದಿ ರಿಮೂoval ಆಫ್ ದಿ ಗವರ್ನರ್ ಸರ್ कैबिनेट ನೇನೈಸ್ ಏರಿಯಾ ವುಡ್ ಯು ಸೀ ದಿ ರಿಮೂoval ಆಫ್ ದಿ ಗವರ್ನರ್ व्हाई आई शुड स्पीक ಆನ್ ದ ಇಶ್ಯೂ ಲಾಸ್ कंट्रीಬಲ್ ಪ್ರೊಟೆಕ್ಟ್ಸ್ ಯು ಆರ್ ಆಲ್ಸೋ ಇನ್ ಅ ಡಿಮೋಕ್ರಾಟಿಕ್ ಪ್ರೋಸೆಸ್ We will also inform the people, people of this country and what is going wrong here. We will discuss in a cabinet. We will come back to you. Sir, will you oppose the high court? We are sure, I am telling you, we will expose all, we will take all the legal steps which is available in this country, which is available in this constitution. We will definitely have. We are sure, I said in one word, one word injustice will not be thrown from the seat of justice. We will get justice, we will protect this government. You all are there to help us. Thank you. <laughs>